ಪ್ರಸಿದ್ಧ ಕಾಸ್ಮುಡಿ ಹನುಮಂತ ದೇವರಲ್ಲಿ ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ನೆರೆದಿರುವಂತ ಈ ಗ್ರಾಮದ ಸಮಸ್ತ ಸಜ್ಜನ ಭಕ್ತ ಬಾಂಧವರಲ್ಲಿ ಅನುಮತಿಯನ್ನು ಬೇಡುತ್ತಾ ನಾನು ಇಂದಿನ ಈ ಶ್ರಾವಣ ಶ್ರವಣ ಎಂಬ ವಿಶೇಷವಾದ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತುಗಳನ್ನ, ಅಂದ್ರೆ ನನ್ನ ಒಂದೆರಡು ಅನಿಸಿಕೆಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲು ಕೆಲವೊಂದು ಮಕ್ಕಳನ್ನ ಒಂಚೂರು ಮಾತಾಡಿಸ್ತೇನೆ. ಯಾರಾದ್ರೂ ಒಬ್ಬರು ಎದ್ದು ನಿಂತು ಹೇಳಿ, ನಿಮ್ಮ ನೆಚ್ಚಿನ ನಟ ಯಾರು ಅಥವಾ ನಿಮ್ಮ ನೆಚ್ಚಿನ ಹೀರೋ ಯಾರು? ಒಬ್ರು ಯಾರು ಹೇಳಿ. ನಿನ್ನ ಹೆಸರು?
Shivaprasad M Naik.
ಹಾ, ನಿನ್ನ ನೆಚ್ಚಿನ hero?
Rishab Shetty.
Thank you, thank you. ಒಂದು ಚಿಕ್ಕ ಚಪ್ಪಾಳೆ ಬರಲಿ ಅವನಿಗೆ. ಆತನ ನೆಚ್ಚಿನ ಹೀರೋ ಆ ರಿಷಬ್ ಶೆಟ್ಟಿ. ಕಾಂತಾರ ಅನ್ನುವಂತ ಒಂದು ವಿಶೇಷವಾದ ಒಂದು ದೈವಿಕ ಫಿಲ್ಮ್ ಅನ್ನು ಮಾಡಿದ್ದಕ್ಕೆ ಅವನಿಗೆ ತುಂಬಾ ಇಷ್ಟ ಆಗಿದೆ. ಹಾಗಾಗಿ ಅವನನ್ನೇ ತನ್ನ ಹೀರೋ ಅಂತ ನಂಬ್ಕೊಂಡಿದ್ದಾನೆ. ಆದ್ರೆ ನಾನು ಮಕ್ಕಳಿಗೆ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ನೆಚ್ಚಿನ ಹೀರೋ ಯಾರಂದ್ರೆ ನಿಮ್ಮ ಅಪ್ಪ. ಎಲ್ಲಿ ಹೋದ್ರು ಹಾಗೆ ಹೇಳ್ಬೇಕು. ಯಾಕೆ ಹಾಗೆ ಹೇಳ್ಬೇಕು? ನನ್ನಪ್ಪ ಯಾವ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿದಾನೆ ಅಂತಂದ್ರೆ, ನಿಮ್ಮ ಅಪ್ಪ ಅಂದ್ರೆ ನಿಮ್ಮ ತಂದೆ ಯಾವ ತರ ಆಕ್ಟ್ ಮಾಡ್ತಾನೆ ಅಂತಂದ್ರೆ ನೀವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮಗೆ ಬೇಕಾಗಿರುವ ಊಟ, ಬಟ್ಟೆ, ನಿಮ್ ಸೈಕಲ್ಲು, ಮೊಬೈಲು, ನಿಮ್ಗೆ ಶಾಲೆ ಫೀಸು ಪ್ರತಿಯೊಂದನ್ನು ನಿಮ್ ತಂದೆಯವರು ನಿಮ್ಗೆ ತಂದು ಕೊಡ್ತಾರೆ. ಆತ ಎಷ್ಟು ಕಷ್ಟ ಪಡ್ತಾನೆ ಅದನ್ನೆಲ್ಲ ತಂದು ಕೊಡ್ಲಿಕ್ಕೆ, ಎಷ್ಟು ಬೆವರು ಸುರಿಸ್ತಾನೆ, ಎಷ್ಟು ನೋವನ್ನು ಅನುಭವಿಸ್ತಾನೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು ಮೊದ್ಲು. ಅವನು ನಿಮಗಾಗಿ ಏನೆಲ್ಲ ಕಷ್ಟ ಪಡ್ತಾನೆ ಅಂದ್ರೆ, ನಿಮಗೆ ಬೇಕಾದ ವಸ್ತುವನ್ನ ತಂದು ಕೊಡ್ಲಿಕ್ಕೆ ಆತನ ಹತ್ರ ಹಣ ಇರದಿದ್ರು ಇನ್ನೊಬ್ಬರ ಹತ್ರ ಸಾಲ ಮಾಡ್ಕೊಂಡು, ಅವ್ರ ಹತ್ರ ಬೈಸ್ಕೊಂಡು, ಅವ್ರ ಹತ್ರ ನೋವನ್ನು ಅನುಭವಿಸ್ಕೊಂಡು ಆ ವಸ್ತುವನ್ನ ನಿಮಗೆ ತಂದು ಕೊಡುವಾಗ ಆತ ಏನ್ ಮಾಡ್ತಾನೆ ಅಂತಂದ್ರೆ ನಗನಗ್ತಾ ಕೊಡ್ತಾನೆ. ಹಿಂದ್ಗಡೆ ನೋವಿದೆ, ದುಡ್ಡು ಸಿಗ್ಲಿಲ್ಲ, ಯಾರ ಹತ್ರ ಬೈಸ್ಕೊಂಡಿದ್ದೇನೆ, ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ನನ್ನ ಮಗನಿಗೆ ಆ ವಸ್ತುವನ್ನು ತಂದು ಕೊಡ್ಲಿಕ್ಕೆ ಆಗ್ಲಿಲ್ಲ ಸಮಯಕ್ಕೆ ಅಂತ ಹೇಳಿ ನೋವಿರುತ್ತೆ ಅವನಿಗೆ. ಅವನಿಗೆ ಆ ನೋವನ್ನ ಮರೆಮಾಚಿ ನಗ್ತಾ ನಗ್ತಾ ನಿಮ್ಗೆ ಆ ವಸ್ತುವನ್ನ ತಂದು ಕೊಡ್ತಾನೆ ಅಂತಂದ್ರೆ ಅಂತ ನಟನೆ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ತಂದೆಯವರನ್ನ ನೀವು ಹೀರೋ ಅಂತ ಭಾವಿಸ್ಬೇಕು ಅಂತ ನನ್ನ ಅನಿಸಿಕೆ. ಹಾಗೇನೆ ನಿಮ್ಗೆ ಮನೆಯಲ್ಲಿ ಇನ್ನೊಬ್ರು ಹೀರೋ ಇದ್ದಾರೆ, ಅವ್ರು ನಿಮ್ ತಂದೆಯವ್ರಿಗಿಂತನೂ ಒಂದು ಹೆಜ್ಜೆ ಮುಂದಿನ ಹೀರೋ ಯಾರು ಅಂದ್ರೆ ನಿಮ್ಮ ತಾಯಿ. ಯಾರು ನಿಮ್ಗೆ ನಿಮ್ಮ ಹೀರೋ ಯಾರು ಅಂತ ಕೇಳಿದ್ರೆ ನನ್ನ ತಂದೆ, ನನ್ನ ತಾಯಿನೇ ನನಗೆ ಹೀರೋ ಅಂತ ಹೇಳ್ಬೇಕು. ಯಾಕೆ ತಾಯಿ ಹೀರೋ ಆಗ್ತಾಳೆ ಅಂತಂದ್ರೆ, ಅವಳು ನಿಮಗಾಗಿ ಅಡಿಗೆ ಮಾಡೋದಷ್ಟೇ ಅಲ್ಲ, ಬಟ್ಟೆ ತೊಳೆಯೋದಷ್ಟೇ ಅಲ್ಲ, ಸುಮಾರು ಇಪ್ಪತ್ತು ವರ್ಷವರೆಗೂ ನಿಮ್ಮ ಸೇವೆ ಮಾಡ್ತಾಳೆ ಅವಳು. ಯಾವ ತರ ಸೇವೆ ಮಾಡ್ತಾಳೆ ಅಂತಂದ್ರೆ, ಆ ತಾಯಿಗೆ ಒಂದು ದಿನನೂ ರಜೆ ಇಲ್ಲ. ನಿಮಗ್ ಮೊನ್ನೆ ಮಳೆ ಬಂದು ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಮೇಲಿನ ಮೇಲೆ ರಜೆ, ಪಾಪ ಆ ತಾಯಿಗೆ ಒಂದು ಕ್ಷಣ ಸಹ ರಜೆ ಇಲ್ಲ.
ಅಂತ ಸೇವೆಯನ್ನ ಮಾಡುವಂತ ತಾಯಿ, ಆ ತಾಯಿಗೆ ನಾನು ಹೀರೋ ಅಂತ ಹೇಳ್ಬೇಕು ಅನ್ನೋ ಭಾವನೆ ನಿಮ್ಮಲ್ಲಿ ಬರಬೇಕು. ಯಾಕೆ ನಮ್ಮ ತಾಯಿನೇ ನನಗೆ ಹೀರೋ ಆಗ್ಬೇಕು, ನನ್ನ ತಂದೆನೇ ಯಾಕೆ ಹೀರೋ ಆಗ್ಬೇಕು ಅಂತಂದ್ರೆ, ಆ ತಾಯಿ, ನಾವು ಎಲ್ಲಾದ್ರೂ ಊಟಕ್ಕೆ ಹೋಗಿರ್ತೇವೆ, ಅದ್ ಮದುವೆಗೋ ಅಥವಾ ಮದುವೆ ಮಾರನೇ ದಿನದ ವಿಶೇಷ ಊಟಕ್ಕೋ ಅಥವಾ ನಮ್ಮ ಮನೆಯಲ್ಲಿ ಏನಾದ್ರು ಹಬ್ಬ ಏನಾದ್ರು ಆದ್ರೆ ವಿಶೇಷವಾದ ಅಡಿಗೆ ಮಾಡಿರ್ತಾರೆ. ಅವಾಗ ಈ ಮಕ್ಕಳೆಲ್ಲ ಸ್ವಲ್ಪ ಆ, ಊಟ ಚೆನ್ನಾಗಿ ಊಟ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರಿಗೆ ಒಂದ್ ಸಣ್ಣ ಕೆಲಸ ಹೇಳಿ, ಆ ನಿಮ್ ಕೆಲಸ ಹೇಳಿದ್ರೆ ಆ ಮಕ್ಳೇನಂತಾರೆ ಅಂದ್ರೆ, ನನಗೆ ಹೊಟ್ಟೆ ತುಂಬ ಹೋಗ್ಬಿಡದೆ, ನನಗೆ ನೆಡೋಕ್ ಕೂಡ ನನ್ನ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು ಸ್ವಲ್ಪ ಅನ್ನ ಜಾಸ್ತಿ ಊಟ ಮಾಡಿದ ತಕ್ಷಣನೇ ನಮ್ಗೆ ನಡೆದಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನಿಮ್ಮನ್ನ ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಕಾಪಾಡಿ ನಿಮಗೆ ಆ ರಕ್ಷಣೆಯನ್ನ ಕೊಟ್ಟು ಕೊನೆಗೆ ಹೆರಿಗೆ ಸಮಯದಲ್ಲಿ ಅತ್ಯಂತ ನೋವಿನ ಅನುಭವ, ಆ ಯಮಯಾತನೆಯನ್ನ ತಡ್ಕೊಂಡು ಸುಮಾರು ಲೀಟರ್ ಗಟ್ಟಲೆ ರಕ್ತವನ್ನ ಚೆಲ್ಕೊಂಡು ತನ್ನ ಕರುಳನ್ನೇ ಕಟ್ ಮಾಡಿಕೊಂಡು ನಿಮಗೆ ಜನ್ಮ ಕೊಡ್ತಾಳೆ ಆ ತಾಯಿ. ಆ ಜನ್ಮ ಕೊಟ್ಟಾಗ ನೋಡಿ ನಟನೆ ಹೇಗಿದೆ, ನಾವು ನಟನೆಗೆ ಎಷ್ಟು ಬೆಲೆ ಕೊಡ್ತೇವೆ ಯಾಕೆ ಅಂತಂದ್ರೆ, ನಟನೆ ಹೇಗಿದೆ ನೋಡಿ, ಅಷ್ಟೆಲ್ಲ ನೋವು, ರಕ್ತ ಚೀಲಿರ್ತದೆ, ಹೊಟ್ಟೆನೆ ಕೊಯ್ದಿರ್ತಾರೆ. ಆದ್ರೂ ಆ ಮಗುವನ್ನ ನೋಡುವಾಗ ಆ ತಾಯಿ ಒಂದು ಚೂರು ತನ್ನ ನೋವನ್ನ ತೋರ್ಪಡಿಸದೆ ಆ ಮಗುವನ್ನ ನೋಡಿ ನಗ್ತಾಳೆ. ಅದಕ್ಕಾಗಿ ತಾಯಿ ತುಂಬಾ ದೊಡ್ಡ ಹೀರೋ ಆಗ್ಬೇಕು. ನನ್ನ ಸೂಪರ್ ಹೀರೋ ಯಾರು ಅಂತಂದ್ರೆ ನನ್ನ ತಾಯಿ, ನನ್ನ ತಂದೆ ಅಂತ ಹೇಳ್ಬೇಕು. ಯಾವತ್ತೂ ತಂದೆ ತಾಯಿಗಳಿಗೆ ಎದುರು ಮಾತಾಡಬಾರದು. ತಂದೆ ತಾಯಿಗಳು ಏನು ಹೇಳ್ತಾರೆ ಅದನ್ನು ಕೇಳಬೇಕು. ಯಾಕಂದ್ರೆ ಅವ್ರು ಏನೇ ಹೇಳಿದ್ರು ನಿಮ್ಮ ಒಳಿತಿಗೆ. ಯಾಕಂದ್ರೆ ಒಂದು ಒಂದ್ ಸಣ್ಣ ಉದಾಹರಣೆ, ಹೊರಗಡೆ ಎರಡು ಆನೆಗಳನ್ನು ನೋಡಿದಿರಿ ನೀವು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದಿರಿ. ಆ ಆನೆ ಮುಂಚೆ ಏನಾಗಿತ್ತು ಅಂದ್ರೆ ಒಂದು ದೊಡ್ಡ ಬಂಡೆ ಆಗಿತ್ತು. ಆ ಬಂಡೆಯನ್ನ ಸುತ್ತಿಗೆಯಿಂದ ಉಳಿಯಿಂದ ಹೊಡೆದು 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 ಆ ರೂಪ ಕೊಟ್ಟ ಮೇಲೇನೆ ಅದಕ್ಕೆ ಆನೆಯ ರೂಪ ಬಂದ ಮೇಲೇನೆ ಅದಕ್ಕೆ ಆ ಸೌಂದರ್ಯತೆ ಬಂದಿದ್ದು. ನಾವೆಲ್ಲ ಚೆನ್ನಾಗಿದೆ ಅಂತ ಹೇಳೋದು. ಹಾಗೇನೆ ನಿಮಗೂ ಸಹ, ನೀವಂತೂ ಬಂಡೆದಲ್ಲಿ ಇದ್ದಂಗೆ ಸಣ್ಣ ಮಕ್ಕಳಿದ್ದಾವಾಗ ನಿಮ್ಗೆ ತಂದೆ ತಾಯಿಗಳು ಬೈಬೇಕು, ಹೊಡಿಬೇಕು ಕೆಲವೊಂದು ಕ್ಷಣದಲ್ಲಿ. ಆ ಹೊಡೆತ, ಆ ನೋವು, ಆ ಬುದ್ಧಿ ಮಾತಿನಿಂದ ನೀವು ಒಳ್ಳೆ ಸತ್ ಪ್ರಜೆಗಳಾಗಿ ನಮ್ಮ ದೇಶದ ಒಳ್ಳೆಯ ನಾಗರಿಕರಾಗಿ ಅನ್ನೋದೇ ನಿಮ್ಮ ತಂದೆ ತಾಯಿಗಳ ಆಶೆ ಆಗಿರ್ತದೆ. ಅದಕ್ಕಾಗಿ ನೀವು ನಿಮ್ಮ ತಂದೆ ತಾಯಿಗಳು ಹೇಳಿದ ಮಾತನ್ನ ಯಾವತ್ತೂ ಚಾಚು ತಪ್ಪದೆ ಪಾಲಿಸಬೇಕು. ಹಾಗೇನೆ ತಂದೆ ತಾಯಿಗಳಿಗೂ ಒಂದು ಚಿಕ್ಕ ಮಾತು. ತಂದೆ ತಾಯಿಗಳು ನಾವೇನ್ ಮಾಡ್ಬೇಕು ಅಂದ್ರೆ, ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಗೌರವವನ್ನು, ನಿಮ್ಮ ಮಕ್ಕಳ ಎದುರುಗಡೆ ಒಳ್ಳೆಯ ಗೌರವವನ್ನು ಕೊಡ್ಬೇಕು. ಅವರಿಗೆ ಕೆಟ್ಟ ಶಬ್ದಗಳನ್ನ, ಅಥವಾ ಯಾರೇ ಇರ್ಲಿ ಮನೆಯಲ್ಲಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅತ್ತೆ, ಮಾವ ಯಾರೇ ಇರ್ಲಿ, ಅವರಿಗೊಂದು ಶಾಂತ ರೀತಿಯಿಂದ ಮಾತಾಡುವಂತ, ಮಕ್ಕಳ ಎದುರುಗಡೆ ಏನೋ ಬೈದೇ ಇರುವಂತ ಒಂದು ಅಭ್ಯಾಸವನ್ನ ರೂಢಿಸ್ಕೊಳ್ಬೇಕು. ಯಾಕಂತಂದ್ರೆ ನೀವ್ ಏನ್ ಮಾಡ್ತೀರಿ, ನೀವ್ ಏನ್ ಮಾತಾಡ್ತೀರಿ, ಮಕ್ಕಳು ಅದನ್ನೇ ಮಾಡ್ತಾರೆ. ನನ್ನಪ್ಪ ನನ್ನ ಅಜ್ಜನಿಗೆ ಹೀಗೆ ಬೈತಿದ್ದ, ನಾನು ಹೀಗೆ ಬೈಬೇಕು, ಡಬಲ್ ಆಗಿ ಬೈಬೇಕು ಅಂತೇಳಿ ಮಕ್ಕಳು ತಿಳ್ಕೊಂತಾರೆ. ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಮಾಡಬಾರ್ದು ಅಂತ ಗೊತ್ತಿರಲ್ಲ. ನಮ್ಮ ಅಪ್ಪ ಮಾಡಿದಾನೆ, ನಾನು ಹಾಗೆ ಮಾಡ್ಬೇಕು ಅಂತ. ಹಾಗಾಗಿ ನಾವು ಮಕ್ಕಳ ಎದುರುಗಡೆ ಯಾರಿಗೂ ಬೈಯೋದಾಗ್ಲಿ, ಕೆಟ್ಟ ಶಬ್ದಗಳನ್ನು ಉಪಯೋಗಿಸೋದಾಗ್ಲಿ ಮಾಡಬಾರ್ದು. ಯಾಕೆ ಮಕ್ಕಳು ನಮ್ಮನ್ನ ಅನುಸರಿಸ್ತಾರೆ ತಂದೆ ತಾಯಿಗಳನ್ನ ಅಂತಂದ್ರೆ, ಒಂದು ಸಣ್ಣ ಉದಾಹರಣೆ ಏನಂದ್ರೆ, ಒಬ್ಬ ವ್ಯಕ್ತಿ ತನ್ನ ತಂದೆಯ ತಿಥಿ ಮಾಡ್ತಾ ಇದ್ದ. ಆಗ ಅವನ ಮಗ ಚಿಕ್ಕ ಬಾಲಕ ಪಕ್ಕದಲ್ಲಿ ಕುತ್ಕೊಂಡು ನೋಡ್ತಾ ಇದ್ದ. ಅವ್ರ ಮನೇಲಿ ಒಂದು ಕರಿ ಬೆಕ್ಕಿತ್ತು. ಆ ಕರಿ ಬೆಕ್ಕು ಸುಮ್ಮನೆ ತೊಂದರೆ ಕೊಡ್ತಾ ಇತ್ತು ತಿಥಿ ಕಾರ್ಯ ಮಾಡುವಾಗ. ಹಾಗಾಗಿ ಆ ವ್ಯಕ್ತಿ ಏನ್ ಮಾಡ್ದ, ಕರಿ ಬೆಕ್ಕನ್ನು ಹಿಡಿದು ಒಂದು ಬುಟ್ಟಿಯನ್ನ ಮುಚ್ಚಿ ಪಕ್ಕದಲ್ಲಿ ಮುಚ್ಚಿಟ್ಟು ತನ್ನ ತಂದೆಯ ಕಾರ್ಯಗಳನ್ನ ಮಾಡ್ದ. ಹಿಂದ್ಗಡೆ ಆ ಮಗ ನೋಡ್ತಾ ಇದ್ದ ಮೂಲೆಯಲ್ಲಿ ಕೂತ್ಕೊಂಡು, ನನ್ನಪ್ಪ ಏನ್ ಮಾಡ್ತಿದ್ದ ಏನ್ ಮಾಡ್ತಿದ್ದ ಅಂತ. ಒಂದಿನ ಆ ವ್ಯಕ್ತಿ ಸತ್ತೋಗ್ಬಿಟ್ಟ. ಆ ಮಗ ಆತನ ತಿಥಿ ಮಾಡ್ಬೇಕಾಗಿತ್ತು. ಎಲ್ಲ ವ್ಯವಸ್ಥೆ ಮಾಡ್ಕೊಂಡ, ಪ್ರತಿಯೊಂದು ಪೂಜೆ ಎಲ್ಲ ಹೂ ಹಣ್ಣು ಎಲ್ಲ ಊಟ ತಿಂಡಿ ಎಲ್ಲ ರೆಡಿ ಮಾಡ್ದ. ರೆಡಿ ಮಾಡ್ಕೊಂಡು ಒಂದೇನೋ ಮರ್ತಿದ್ದೇನೆ ಅಂತಂದೇಳಿ ಇಡೀ ಊರ್ ತುಂಬಾ ಹುಡುಕ್ತಾ ಹೋದ. ಹುಡುಕ್ತಾ ಹೋದಾಗೆಲ್ಲ ಊರ್ ಹೊರಗಡೆ ಏನೋ ಒಂದು ವಸ್ತು ಸಿಕ್ತು ಅವನಿಗೆ ಬೇಕಾಗಿದ್ದು. ಆ ವಸ್ತುವನ್ನ ತಗೊಂಡ್ ಬಂದ, ತನ್ನ ತಂದೆಯ ಫೋಟೋ ಪಕ್ಕದಲ್ಲಿ ಒಂದು ಬುಟ್ಟಿ ಹಾಕಿ ಮುಚ್ಚಿಟ್ಟ. ಏನ್ ಮುಚ್ಚಿಟ್ಟ ಅಂದ್ರೆ ಅವನು ಬೆಕ್ಕನ್ನ ಮುಚ್ಚಿಟ್ಟ. ನಮ್ಮಪ್ಪ ಅಪ್ಪನ ತಿಥಿ ಮಾಡುವಾಗ ಕರಿ ಬೆಕ್ಕನ್ನ ಮುಚ್ಚಿಡ್ತಿದ್ದ ಬುಟ್ಟಿ ಕೆಳಗಡೆ. ಹಾಗಾಗಿ ನಾನು ಸಹ ನಮ್ಮ ಅಪ್ಪ ಮಾಡ್ದಂಗೆ ಮಾಡ್ಬೇಕು ಅಂದ್ರೆ ಅವನು ಸಹ ಒಂದು ಬೆಕ್ಕನ್ನ ತಂದು ಕೆಳಗಡೆ ಮುಚ್ಚಿಟ್ಟು ತಿಥಿ ಕಾರ್ಯವನ್ನ ಮಾಡ್ದ. ಹಾಗಾಗಿ ಯಾಕೆ ಮಾಡ್ದ ಅಂದ್ರೆ, ಅವರಪ್ಪ ಅಜ್ಜನ ತಿಥಿ ಕಾರ್ಯಗಳನ್ನ ಮಾಡುವಾಗ ಅವನು ನೀಟಾಗಿ ನೋಡ್ಕೊಂಡಿದ್ದ, ಏನೇನ್ ಮಾಡ್ತಾರೆ ಏನೇನ್ ಮಾಡ್ತಾರೆ ಅಂದ್ರೆ, ನೀವು ಏನು ಮಾಡ್ತೀರೋ ನಾವು ಏನು ಮಾಡ್ತೀವೋ ಮಕ್ಕಳು ಅದನ್ನ ಅನುಸರಿಸ್ತಾರೆ. ಮತ್ತೆ ನಾವು ಕೆಲವೊಂದು ದುರಭ್ಯಾಸಗಳನ್ನ ಏನಾದ್ರು ಬೀಡಿ ಸೇದೋದು, ಸಿಗರೇಟ್ ಸೇದೋದು ಏನಾದ್ರು ಮಾಡುವಾಗ ನಮ್ಮ ಮನೆ ಮಕ್ಕಳಿಲ್ಲ ಅಂತ ನಾವು ಹೊಗೆ ಬಿಟ್ಕೊಂಡು ನಿಂತ್ಕೊಂಡ್ ಬಿಡ್ತೇವೆ. ಕೆಲವೊಬ್ರು ನಮ್ಮ ಮನೆ ಮಕ್ಕಳಿಲ್ಲ ಇಲ್ಲಿ ಯಾರು, ಬೇರೆ ಅವ್ರ ಪಕ್ಕದ ಮನೆ ಮಕ್ಕಳು, ಅವ್ರ ಎದುರುಗಡೆ ನಾನು ಗುಟ್ಕಾ ತಿನ್ಬಹುದು ಅಂತ. ಆದ್ರೆ ನಿಮ್ಮನ್ನು ಸಹ ಅನುಸರಿಸ್ತಾ ಇರ್ತಾರೆ ಮಕ್ಕಳು. ನಮ್ಮ ಓಣಿಯ ಜನ ಇವರು, ಇವ್ರು ನಮ್ಮ ಪರಿಚಯಸ್ಥರು, ಹೆಂಗ್ ನಿಂತ್ಕೊಂಡಿದ್ರು, ಹೆಂಗೆ ಆ ಪ್ಯಾಕೆಟ್ ಅನ್ನ ಹರಿದ್ರು, ಗುಟ್ಕಾ ಪ್ಯಾಕೆಟ್ ಅನ್ನು ನೋಡ್ತಾ ಇರ್ತಾರೆ ಚಿಕ್ಕ ಮಕ್ಕಳು. ಅದೇ ರೀತಿ ನೆಕ್ಸ್ಟ್ ಅವರು ಮಾಡ್ತಾರೆ. ಹಾಗಾಗಿ ಯಾವುದೇ ಮಕ್ಕಳ ಎದುರುಗಡೆ ನಾವು ನಮ್ಮ ಒಂದು ಜಾಣತನವನ್ನ ತೋರಿಸ್ಲಿಕ್ಕೆ ಹೋಗ್ಬಾರ್ದು. ಈ ಬೀಡಿ, ಸಿಗರೇಟ್, ಗುಟ್ಕಾ, ಎಣ್ಣೆ ಯಾವುದೇ ವಸ್ತುಗಳನ್ನ ಅವರ ಮಕ್ಕಳ ಎದುರುಗಡೆ ಮಾಡಬಾರ್ದು. ನಾನು ಹೇಳ್ತಾ ಇರೋದು ಮಕ್ಕಳ ಎದುರುಗಡೆ ಅಷ್ಟೇ ಮಾಡಬೇಡಿ ಅಂತ. ಯಾಕಂದ್ರೆ ನೀನ್ ಯಾವನು ಕೇಳೋದು ಅನ್ನೋ ಪ್ರಶ್ನೆ ನನಗ್ ಬರಬಾರ್ದು. ಅದಕ್ಕಾಗಿ ಮಕ್ಕಳ ಎದುರುಗಡೆ ಅಂತ ಕೆಲಸಗಳನ್ನ ಮಾಡಬಾರ್ದು.
ಇದಾದ ನಂತರ ಈ ಮಕ್ಕಳನ್ನ ನಾವು ಹೇಗೆ ಬೆಳೆಸ್ತಾ ಇದ್ದೀವಿ ಅಂದ್ರೆ, ನಾವು ಮಕ್ಕಳನ್ನ ಶಾಲೆಗೆ ಹಾಕ್ತೀವಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಫೀಸ್ ಕೊಟ್ಟು ಶಾಲೆಗೆ ಹಾಕ್ಬಿಡ್ತೀವಿ. ನಾವೇನ್ ತಿಳ್ಕೊಳ್ತೀವಿ ಅಂದ್ರೆ ನಮ್ಮ ಕರ್ತವ್ಯ ಅಲ್ಲಿಗೆ ಮುಗೀತು, ನಾವು ಏನನ್ನು ಕಲಿಸೋದೇ ಇಲ್ಲ ಮಕ್ಳಿಗೆ, ಯಾಕಂದ್ರೆ ನಾವು ಮಕ್ಳಿಗೆ ಶಾಲೆ ಹಾಕ್ಬಿಟ್ಟಿದ್ದೇವೆ. ಆದ್ರೆ ಶಾಲೆಯಲ್ಲಿ ಅವರು ಕಲಿಸೋದು ಅಕ್ಷರ ಮಾತ್ರ. ಇನ್ನು ಜೀವನಕ್ಕೆ ಏನು ಮುಖ್ಯವಾಗಿ ಬೇಕೋ ಅದನ್ನು ಯಾವ ಶಾಲೆಯಲ್ಲೂ ಕಲಿಸೋದಿಲ್ಲ. ಅದನ್ನು ಕಲಿಸ್ಬೇಕಾಗಿದ್ದು ನಾವು ಮನೆಯಲ್ಲಿ ಹೀರೋ ಅಂತ ಏನ್ ಅನ್ಸ್ಕೊಂಡಿದ್ದೇವೆ ಅವರೇ ನಾವು ಮಕ್ಕಳಿಗೆ ಕಲಿಸ್ಬೇಕು. ಯಾರ ಹತ್ರ ಹೇಗ್ ಮಾತಾಡ್ಬೇಕು, ಎಲ್ಲಿ ಹೇಗ್ ಮಾತಾಡ್ಬೇಕು, ಹೇಗ್ ಕುತ್ಕೊಳ್ಬೇಕು, ಹೇಗ್ ಹೇಳ್ಬೇಕು, ಪ್ರತಿಯೊಂದನ್ನು ನಾವು ಅವರ ಬಾಲ್ಯದಿಂದನೇ ಅವರ ತಲೆಯಲ್ಲಿ ತುಂಬುತ್ತಾ ಬರ್ಬೇಕು. ಅವಾಗ ಮಾತ್ರ ನಾವು ನಮ್ಮ ಮಕ್ಕಳನ್ನ ಒಂದು ಆದರ್ಶ ವ್ಯಕ್ತಿಯನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ. ನಾವು ಖಾಲಿ ಅವನಿಗೆ ಶಾಲೆಗೆ ಕಳಿಸಿದೀವಿ, ಹೋಮ್ವರ್ಕ್ ಮಾಡಿದ್ನಿಲ್ಲೋ ಅಷ್ಟೇ ನೋಡೋದಲ್ಲ, ಪ್ರತಿಯೊಂದು ಹಿರಿಯವ್ರಿಗೆ ಹೇಗೆ ಮಾತಾಡ್ಬೇಕು, ಅಥವಾ ಯಾವ್ದಾರ ಒಂದು ದೇವಸ್ಥಾನಕ್ಕೆ ಬಂದಾಗ ಭಜನೆ ಕೂತ್ಕೊಂಡಾಗ ಹೇಗೆ ಕೂತ್ಕೊಳ್ಬೇಕು, ಭಜನೆ ಹೇಗ್ ಮಾಡ್ಬೇಕು ಅನ್ನೋದನ್ನ ಪ್ರತಿಯೊಂದು ಇಂಚಿಂಚನ್ನು ಅವರಿಗೆ ಹೇಳ್ಕೊಡ್ಬೇಕಾಗ್ತದೆ. ಹಾಗೇನೆ ಮಕ್ಕಳಿಗೆ ಸಂಸ್ಕಾರ ಅಂತಂದ್ರೆ ಈ ಕೆಲವೊಂದು ಭಜನೆ, ದಿನ ಒಂದು ಭಜನೆ ಮಾಡಿಸೋದು ಅವ್ರ ಕಡೆಯಿಂದ, ಅವ್ರ ಪಕ್ಕದಲ್ಲಿ ನಾವು ಸಹ ಕುತ್ಕೊಂಡು ಒಂದು ಭಜನೆಯನ್ನ ಕೇಳೋದು, ದೇವರಿಗೆ ನಮಸ್ಕಾರ ಮಾಡೋದು, ಹಿರಿಯವ್ರಿಗೆ ನಮಸ್ಕಾರ ಮಾಡೋದು, ದೇವ್ರಿಗೂ ನಮಸ್ಕಾರ ಮಾಡೋದು, ದೇಶಕ್ಕೂ ನಮಸ್ಕಾರ ಮಾಡೋದು, ನಮ್ಮ ದೇಶದ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯಗಳನ್ನ ತಿಳಿಸೋದು, ದೇಶದ ಒಳಿತಿಗಾಗಿ ಹೋರಾಡದವರನ್ನ ನೆನಪಿಸೋದು. ನೋಡಿ, ಆ ವ್ಯಕ್ತಿ ಹಾಗೆ ಮಾಡಿದ್ದ, ಹಾಗಾಗಿ ನಾವು ಇವತ್ತು ಕ್ಷೇಮವಾಗಿದ್ದೇವೆ ಅಂತ ಒಳ್ಳೆತನಗಳನ್ನ ಹೇಳೋದು. ಅಂದ್ರೆ ಶಾಲೆಯಲ್ಲಿ ಕೇವಲ ಅಕ್ಷರ ಕಲಿಸ್ತಾರೆ ಅಷ್ಟೇ ಅನ್ನೋದು ನಮ್ಮ ತಲೆಯಲ್ಲಿ ಬರಬೇಕು. ಬೇರೆ ಏನೆಲ್ಲ ಬೇಕು ಅವೆಲ್ಲವನ್ನು ನಾವು ನಮ್ಮ ಮಕ್ಕಳಿಗೆ ಕೊಡ್ಬೇಕು. ಉದಾಹರಣೆ, ಒಂದು ಮೂರ್ತಿ ಕೆತ್ತಿದ ಮೇಲೆ ಅದ್ ಕಣ್ಣಿಗೆ ಕಾಡಿಗೆ ಎಲ್ಲ ಹಚ್ತಾರೆ. ಕೆತ್ತುವವನು ಕಾಡಿಗೆ ಹಚ್ಚಿ ಕೊಡಲ್ಲ, ಖಾಲಿ ಕಣ್ಣುಗಳ ಚಿತ್ರ ಬಿಡಿಸಿ ಕೊಡ್ತಾನೆ. ಹಾಗೆ ಶಾಲೆಯಲ್ಲಿ ನಿಮ್ಮ ಮಕ್ಕಳಿಗೆ ಒಂದೆರಡು ಅಕ್ಷರ ಕಲಿಸ್ಕೊಡ್ತಾರೆ ಅಷ್ಟೇ. ನೀವು ಆ ಅಕ್ಷರದೊಂದಿಗೆ ಅವನು ಸುಶಿಕ್ಷಿತನಾಗಿ ಸುಸಂಸ್ಕೃತನಾಗಿ ಬಾಳ್ಲಿಕ್ಕೆ ಒಂದು ಮಾರ್ಗವನ್ನ ಹಾಕಿಕೊಡ್ಬೇಕು. ಇದಾದ ನಂತರ ನಾನು ನಮ್ಮ ಆಡಳಿತ ಮಂಡಳಿಯವರಿಗೆ ಒಂದು ಒಂದು ಸಣ್ಣ ಕಿವಿ ಮಾತು ಅಂತ ಇಟ್ಕೊಳ್ಳಿ, ಅಥವಾ ನಿಮ್ಮಲ್ಲಿ ವಿನಂತಿ ಅಂತ ಇಟ್ಕೊಳ್ಳಿ, ನನ್ನ ರಿಕ್ವೆಸ್ಟ್ ಇದು. ಈ ಮಕ್ಕಳಿಗೆ ಒಂದು ಸಂಸ್ಕಾರವನ್ನ ಕಲಿಸ್ಬೋದು. ಹೇಗೆ ಅಂತಂದ್ರೆ, ಈ ಮಕ್ಕಳಿಗೆ ಕೆಲವೊಂದು ಸಂಗೀತ ಕ್ಲಾಸ್ಗಳನ್ನ ನಡೆಸೋದ್ರಿಂದಾಗ್ಲಿ, ಯಾಕಂದ್ರೆ ಸಂಗೀತ ಕ್ಲಾಸು ಮನುಷ್ಯನ ಜೀವನದಲ್ಲಿ ನಮ್ಗನ್ಸ್ತದೆ ಅಲ್ಲಿ ಹೋಗಿ ಆ ಅಂತ ಹಾಡು ಹೇಳ್ತಾನೆ, ಅವನಿಗೆ ಏನ್ ಪ್ರಯೋಜನ ಇಲ್ಲ ಅಂತ. ಇಲ್ಲ, ಅಲ್ಲಿ ಆ ಮನುಷ್ಯನ, ಆ ವ್ಯಕ್ತಿಯ, ಆ ಹುಡುಗನ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತದೆ. ಕಾನ್ಸಂಟ್ರೇಷನ್ ಮನುಷ್ಯನಿಗೆ ಜಾಸ್ತಿ ಆಗ್ಬಿಡ್ತು ಅಂದ್ರೆ ನೀವು ಏನ್ ಹೇಳಿದ್ದು ಬೇಗ ಅರ್ಥ ಆಗ್ತದೆ. ಸಂಗೀತ ಅಭ್ಯಾಸ ಮಾಡೋದ್ರಿಂದ ಅವನಿಗೆ ಕಾನ್ಫಿಡೆನ್ಸ್ ಲೆವೆಲ್ ಬರ್ತದೆ. ಈಗ ಒಂದು ದೇವಸ್ಥಾನದಲ್ಲಿ ಏನೋ ಅವರು ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ ಅವರೇ ತಬಲಾ ಬಾರಿಸೋದು, ಅವರೇ ಪಿಯಾನೋ ಬಾರಿಸೋದು ತರ ಆಗ್ಬಾರ್ದು. ನೀವು ಸಹ ನಿಮ್ಮ ಮಕ್ಕಳನ್ನ ಪ್ರತಿ ವಾರನೋ ಹದಿನೈದು ದಿನಕ್ಕೊಮ್ಮೆ ಆ ಕ್ಲಾಸಿಗೆ ಕಳಿಸ್ಬೇಕು. ತಬಲಾ ಬಾರಿಸೋದ್ರಿಂದ ಮೈಂಡ್ ಶಾರ್ಪ್ ಆಗ್ತದೆ, ಹಾರ್ಮೋನಿಯಂ ಬಾರಿಸೋದ್ರಿಂದ ಏಕಾಗ್ರತೆ ಬರ್ತದೆ. ಮನುಷ್ಯನಿಗೆ ಏಕಾಗ್ರತೆ ಬಂದು ಬಂತು ಅಂದ್ರೆ ಅವನು ಜೀವನದಲ್ಲಿ ಗೆದ್ದ ಅಂತದ್ರ ಅರ್ಥ ಅವನು ವಿದ್ಯೆ ಕಲೀಲಿ ಕಲಿದೇ ಇರ್ಲಿ, ಏಕಾಗ್ರತೆ ಬಹಳ ಮುಖ್ಯ. ಯಾಕಂದ್ರೆ ಈಗಿನ ಮಕ್ಕಳು ಹತ್ತನೇ ಕ್ಲಾಸಲ್ಲಿ ಫೇಲ್ ಆದ್ನೋ ಆತ್ಮಹತ್ಯೆ ಮಾಡ್ಕೊಂಡ, ಯಾವುದೋ ಹುಡುಗಿ ಮಾತಾಡ್ಲಿಲ್ವೋ ಆತ್ಮಹತ್ಯೆ ಮಾಡ್ಕೊಂಡ. ಇವೆಲ್ಲ ಕಡಿಮೆ ಆಗಬೇಕು ಅಂದ್ರೆ ಅವನ ಮೈಂಡ್ ಕಾನ್ಫಿಡೆನ್ಸ್ ಅಲ್ಲಿ ಇರ್ಬೇಕು, ಏಕಾಗ್ರತೆ ಬರಬೇಕು. ಆ ಏಕಾಗ್ರತೆ ಬರೋದು ಸಂಗೀತದಿಂದ ಮಾತ್ರ. ಯಾಕಂದ್ರೆ ಸಂಗೀತವನ್ನ ಮಾತ್ರ ನಮ್ಮ ಪಂಚೇಂದ್ರಿಯಗಳು ಒಟ್ಟಿಗೆ ಆಲಿಸೋದು. ಒಂದು ಗಂಟೆ ಬಾರಿಸೋದನ್ನು ಸಹ ಹೇಗಂತ ಹೇಳ್ಕೊಡ್ಬೇಕು. ಈ ಗಂಟೆ ಬಾರಿಸೋದ್ರಿಂದ ಏನ್ ಲಾಭ ಅಂತಂದ್ರೆ, ಈ ಗಂಟೆ ಬಾರಿಸಿದ್ರೆ ಇದರಲ್ಲಿ ಓಂ ಅಂತ ಒಂದು ಶಬ್ದ ಬರುತ್ತೆ. ಆ ಓಂ ಅಂತ ಶಬ್ದ ಕಿವಿಗೆ ಬಿದ್ದಾವಾಗ ಅಲ್ಲಿ ಒಂದು ನರ ಇರ್ತದಂತೆ, ಕಿವಿಯಿಂದ ನಮ್ಗೆ ಮೆದುಳಿಗೆ ಕನೆಕ್ಷನ್ ಆಗ್ಲಿಕ್ಕೆ ಆ ನರ ಆಕ್ಟಿವೇಟ್ ಆಗ್ತದೆ ಅಂತಂದು ಹೇಳಿ ನಾನು ಬರೀ ಹೇಳ್ತಾ ಇಲ್ಲ, ಅಮೆರಿಕದ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಗಂಟೆ ಶಬ್ದದಿಂದ ಓಂ ಶಬ್ದ ಬರ್ತದೆ, ಓಂ ಶಬ್ದದಿಂದ ಮೆದುಳು ಚುರುಕಾಗ್ತದೆ ಅಂತ. ಹ್ಯಾಕ್ ಗಂಟೆ ಬಾರಿಸ್ಬೇಕು? ಒಂದೇ ನಾದದಲ್ಲಿ ಬಾರಿಸ್ಬೇಕು. ಹತ್ತಾರು ಗಂಟೆ ಇದಾವೆ, ಹತ್ತಾರು ಜನ ನಿಂತ್ಕೊಂಡಿರ್ತಾರೆ, ಒಂದೇ ಲಯದಲ್ಲಿ ಬಾರಿಸ್ಬೇಕು. ಉದಾಹರಣೆಗೆ ತಾಳ ಇರ್ತದೆ. ತಾಳ ನಾವು ಈಗ ಭಜನೆ ಮಾಡ್ತಾ ಇದ್ರು, ತಾಳ ಇತ್ತು ಎಲ್ಲರ ಕೈಯಲ್ಲಿ. ಯಾರಿಗೆ ಹೇಗ್ ಬೇಕೋ ಹಾಗೆ ಹೊಡಿತಾ ಹೋದ್ರೆ ಸಂಗೀತ ಸುನಾದವಾಗಿರೋದೇ ಇಲ್ಲ. ಅದಕ್ಕೆ ಒಂದು ಕ್ರಮಬದ್ಧವಾಗಿ ಎಲ್ಲರೂ ಒಂದೇ ರೀತಿ ಬಾರಿಸ್ಬೇಕು ಅನ್ನೋ ಒಂದು ಪರಿಕಲ್ಪನೆ ಆ ಮಕ್ಕಳಲ್ಲಿ ಬರ್ತದೆ. ಹಾಗಾಗಿ ನೀವು ಮಕ್ಕಳನ್ನ ಸೇರಿಸ್ಕೊಂಡು ಭಜನೆ ಮಾಡ್ತಿದ್ದಿದ್ದು ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಮಕ್ಕಳಿಗೆ ಒಂದು ಸಂಗೀತ ಅಭ್ಯಾಸದ ಒಂದು ಆ ಒಂದು ವ್ಯವಸ್ಥೆ ಮಾಡಿ ಕೊಡಿ. ಅದಕ್ಕೇನು ಎಕ್ಸ್ಪರ್ಟ್ ಸಂಗೀತಗಾರರು ಬೇಕಂತಿಲ್ಲ, ಸ್ವಲ್ಪ ಗೊತ್ತಿದ್ದ ತಬಲಾ ವಾದಕ ಸಾಕು, ಸ್ವಲ್ಪ ಗೊತ್ತಿದ್ದ ಪಿಯಾನೋ ವಾದಕ ಸಾಕು, ಎರಡೇ ಮೂರು ಸ್ವರ ಬಾರಿಸ್ಲಿಕ್ಕೆ ಕಲ್ತ್ರೆ ಸಾಕು, ಮುಂದೆ ಬೇಕಾದ್ರೆ ಕಲ್ಕೊಳ್ತಾನ ಅವನು. ಅದಾದ ನಂತರ ನೀವು ಪ್ರತಿ ದಿನ ಈ ಶ್ರಾವಣ ಮಾಸದಲ್ಲಿ ನಮ್ಗೆ ಹೊರಗಡೆ ಅವ್ರನ್ನ ಕರೆಸಿ ಒಂದೆರಡು ಅವರ ಕಿವಿ ಮಾತುಗಳನ್ನ ಹೇಳಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಇಂಥ ಅವಕಾಶ ಇಡೀ ಭಟ್ಕಳದಲ್ಲಿ ಎಲ್ಲೂ ಕಾಣಲಿಲ್ಲ. ನಾನು ಬೇರೆ ಕಡೆ ಎಲ್ಲಾ ಕಡೆ ತುಂಬಾ ಕಡೆ ತಿರುಗಾಡಿದ್ದೀನಿ, ನೂರಾರು ದೇವಸ್ಥಾನಗಳಿಗೆ ತಿರುಗಾಡಿದ್ದೀನಿ, ಎಲ್ಲೂ ನನಗೆ ಕಾಣಲಿಲ್ಲ. ವಿಶೇಷವಾದ ಒಂದು ವ್ಯವಸ್ಥೆ ನಿಮ್ಮ ದೇವಸ್ಥಾನದಲ್ಲಿದೆ, ಅದು ನಿಮ್ಮ ಭಾಗ್ಯ. ಇದರಲ್ಲಿ ನಾವು ಮಾತಾಡೋದು ನಾವು ಮಾತಾಡೇ ಮಾತಾಡ್ತೀವಿ, ಆದ್ರೆ ಇದರಲ್ಲಿ ನಿಮ್ಮ ಯಾರು ಮಕ್ಕಳಿಗೆ ಒಂದು ಅವಕಾಶ ಕೊಡಿ ಒಂದು ದಿನ. ನಾಳೆ ಈ ದೇವಸ್ಥಾನವನ್ನು ನಡೆಸ್ಕೊಂಡು ಹೋಗೋರು ಅವರೇ. ಹಾಗಾಗಿ ಅವ್ರಿಗೂ ಜವಾಬ್ದಾರಿ ಬರ್ಲಿ, ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ಲಿ. ಅವರು ನಾಲ್ಕು ದಿನ ಬಾಯ್ಪಾಟ್ ಹಾಕೊಂಡ್ ಬರ್ತಾರೆ, ಆ ನಂತರ ಇಲ್ಲಿ ಭಾಷಣ ಮಾಡ್ತಾರೆ, ಅವ್ರ ತಲೆಯಲ್ಲಿ ಇರ್ತದೆ ನಾನು ಅವತ್ತು ಭಾಷಣ ಮಾಡಿದ್ನಲ್ಲ ನಾನು ಹಾಗಾಗ್ಬೇಕು ಅನ್ನೋದಂತೂ ತಲೆಯಲ್ಲಿ ಬರ್ತದೆ. ನಾನು ನನ್ನ ಒಂದು ಮನವಿಯನ್ನು ಇಟ್ಟಿದ್ದೇನೆ, ಮಕ್ಕಳಲ್ಲೂ ಮನವಿಯನ್ನು ಇಟ್ಟಿದ್ದೇನೆ, ತಂದೆ ತಾಯಿಗಳಲ್ಲೂ ಮನವಿಯನ್ನು ಇಟ್ಟಿದ್ದೇನೆ, ಆಡಳಿತ ಮಂಡಳಿಯವರ ಹತ್ರ ಒಂದು ಮನವಿಯನ್ನು ಇಟ್ಟಿದ್ದೇನೆ. ನಿಮ್ಗೆ ನನ್ನ ಮನವಿ ಸರಿ ಅನ್ಸಿದ್ರೆ ನೀವು ದಯವಿಟ್ಟು ಅದನ್ನ ಕಾರ್ಯರೂಪಕ್ಕೆ ತನ್ನಿ. ಅವರ ವ್ಯಕ್ತಿತ್ವ ವಿಕಸನ ಆಗತ್ತೆ. ಯಾಕಂದ್ರೆ ಈಗ ಹೆಚ್ಚಿನ ಮಕ್ಕಳು ಮೊಬೈಲ್ ಬಿಟ್ಟು ಕದ್ಲೋದೇ ಇಲ್ಲ. ಅದಕ್ಕೆ ಕಾರಣರು ನಾವೇ. ಯಾಕೆ ಕಾರಣ ಅಂದ್ರೆ, ಮೊನ್ನೆ ನನ್ನೊಬ್ಬ ಫ್ರೆಂಡ್ ಸಿಕ್ಕಿದ್ರು, ಹಳೆ ಫ್ರೆಂಡ್. ಅವರು ಹೀಗೆ ಸಿಕ್ಕಾವಾಗ ದಾರಿಲಿ ಏನಪ್ಪ ಅಂತ ಮಾತಾಡ್ಸಿದ್ವಿ. ಮಾತಾಡ್ಸಿದ್ಮೇಲೆ ಯಾಕೋ ಖುಷಿಯಲ್ಲಿದ್ಯಾ? ಇಲ್ಲ ಮಾರಾಯ, ಒಂದ್ ಮೊಬೈಲ್ ತಗೊಂಡೆ ದೊಡ್ಡದು ಅಂದ್ರು. ಯಾಕೆ ಮೊಬೈಲ್ ತಗೊಂಡಿ ಅಂದ್ರೆ, ನನ್ನ ಮಗ ಮೊಬೈಲ್ ಇಲ್ದಿದ್ದು ಊಟನೇ ಮಾಡೋದಿಲ್ಲ ಅಂದ್ರು.
ನಾನೇನ್ ತಿಳಿದೆ, ಏ ಭಗವಂತ, ಇವನ್ ಮಗ ದೊಡ್ಡವನು ಇರ್ಬೋದು, ಮೊಬೈಲ್ ಅಲ್ಲಿ ಅವನಿಗೆ ಕ್ಲಾಸ್ ಗೀಸ್ ಏನಾದ್ರು ಇರ್ಬೋದು, ಹಾಗಾಗಿ ಮೊಬೈಲ್ ತಗೊಂಡು ಒಳ್ಳೇದಾಯ್ತು ಅಂದೆ. ಲಾಸ್ಟ್ ಹೋಗುವಾಗ ಕರೆದು ಕೇಳಿದೆ, ನಿಮ್ ಮಗನಿಗೆ ವಯಸ್ಸೆಷ್ಟು ಅಂತ. ನನ್ನ ಮಗನಿಗೆ ಎರಡು ವರ್ಷ ಅಂದ ಅವನು. ಮೊಬೈಲ್ ಕೊಡದೇ ಇದ್ರೆ ಊಟನೇ ಮಾಡಲ್ಲ. ಇವರೇ ಬಿಲ್ಡಪ್ ಕೊಟ್ಕೊಳ್ಳೋದು. ನಮ್ಮ ಮಕ್ಕಳನ್ನ ನಾವೇ ಬ್ಯಾಡದೇ ಇದ್ದ ವಿಷಯಗಳಿಗೆ ಬಿಲ್ಡಪ್ ಕೊಡೋದು. ಹಾಗೆ ಅಂತ ವಿಷಯಗಳನ್ನ ಬಿಲ್ಡಪ್ ಕೊಡಬೇಡಿ. ಮಕ್ಕಳಿಗೆ ಮೊಬೈಲ್, ಚಿಕ್ಕ ಮಕ್ಕಳಿದ್ದಾಗ ಮೊಬೈಲ್ ಕೇಳಿದ್ರೆ ಮೊಬೈಲ್ ಕೊಡ್ಲೇಬೇಡಿ. ನೀವು ಸಹ ಸ್ವಲ್ಪ ಕಡಿಮೆ ಮೊಬೈಲ್ ಉಪಯೋಗಿಸಿ. ಯಾಕಂದ್ರೆ ಮೊಬೈಲ್ನಷ್ಟು ಕೆಟ್ಟದ್ದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಅಂತಾರೆ. ಕಣ್ಣೇ ಹೋಗ್ಬಿಡುತ್ತೆ, ಸಣ್ಣ ಮಕ್ಕಳಿದ್ದಾವಾಗ ಕಣ್ಣೇ ಹೋಗ್ಬಿಡುತ್ತೆ. ಆ ಮಕ್ಕಳು ಕೇಳ್ಬೋದು ನಿಮ್ಗೆ, ನೀನ್ ನೋಡ್ತೇವೆ ನಿನ್ ಕಣ್ಣು ಎಂತಕ್ ಹೋಗೋದಿಲ್ಲ, ಯಾಕಂದ್ರೆ ಈಗ ಮಕ್ಕಳಿಗೆ ಏನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ನೀನ್ ನೋಡ್ತೀಯಲ್ಲ, ನಿನ್ ಕಣ್ಣು ಹೋಗೋದಿಲ್ವಾ ಅಂದ್ರೆ ನಿಮ್ಮ ಕಣ್ಣು ಬಂತಿದೆ, ನಿಮ್ ಈ ಹುಡುಗರ ಕಣ್ಣು ಎಳೆದಿದೆ. ಎಳೆದಿದ್ದವಾಗ ಏನಾಗತ್ತೆ, ಆ ಅಲ್ಟ್ರಾ ವೈಲೆಟ್ ರೇಸ್ ಬರುತ್ತೆ ಅದಕ್ಕೆ. ಆ ರೇಸ್ ಬಂದು ಆ ರೆಟಿನಾವನ್ನ ವೀಕ್ ಮಾಡ್ಬಿಡುತ್ತೆ. ಎಂಟು ಹತ್ತು ವರ್ಷ ಒಳಗಡೆ ಚಶ್ಮಾ ಬಂದ್ಬಿಡುತ್ತೆ, ಮೂವತ್ನಾಲ್ಕು ವರ್ಷ ಒಳಗಡೆ ಕೋಲ್ ಹಿಡ್ಕೊಂಡೆ ಓಡಾಡ್ಬೇಕು, ಯಾಕಂದ್ರೆ ಕಣ್ಣು ಕಾಣಲ್ಲ. ಹಾಗಾಗಿ ಮೊಬೈಲ್ ಅನ್ನ ಆದಷ್ಟು ಅವಾಯ್ಡ್ ಮಾಡ್ ಮಾಡಿ. ನನ್ನ ಮಗ ಮೊಬೈಲ್ ಇಲ್ದಿದ್ರೆ ಊಟ ಮಾಡೋದಿಲ್ಲ ಅಂದ್ರೆ ಊಟ ಮಾಡದಿದ್ರೆ ಅಡ್ಡಿಲ್ಲ, ಒಂದಿನ ಊಟ ಮಾಡೋದಿಲ್ಲ ಅವ, ಮಾರನೇ ದಿನ ಊಟ ಮಾಡೇ ಮಾಡ್ತಾನೆ. ಹಾಗಾಗಿ ನಾವೇ ಮಕ್ಕಳನ್ನ ತಪ್ಪು ದಾರಿಗೆ ಎಳೆದೆ ನಾವು ಮಕ್ಕಳನ್ನ ಒಂದು ಒಳ್ಳೆ ದಾರಿಗೆ ಎಳೆಯೋಣ, ಹಾಗೇನೆ ಒಂದು ಒಳ್ಳೆ ಸಂಸ್ಕಾರ ಕೊಡೋಣ, ಒಂದು ಒಳ್ಳೆ ವಿದ್ಯೆ ಕೊಡೋಣ, ಆನಂತರ ಒಂದು ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡೋಣ. ಆ ವ್ಯಕ್ತಿ ನಮ್ಮ ದೇಶಕ್ಕೆ ಹೊರೆ ಆಗಬಾರದು, ನಮ್ಮ ದೇಶಕ್ಕೆ ಆದರ್ಶ ಆಗ್ಬೇಕು ಅಂತ ಮಕ್ಕಳನ್ನ ಬೆಳೆಸೋಣ ಅಂತ ಹೇಳ್ತಾ, ನನಗೆ ಇಲ್ಲಿ ಇಷ್ಟು ಮಾತಾಡ್ಲಿಕ್ಕೆ ಭಾಗ್ಯ ಕೊಟ್ಟಂತ ಕಾಸ್ಮುಡಿ ಹನುಮಂತ ದೇವರಲ್ಲಿ ನಮಸ್ಕರಿಸುತ್ತಾ ವಂದನೆಗಳನ್ನ ಅರ್ಪಿಸುತ್ತಾ, ಹಾಗೇನೆ ನಾನು ಇಷ್ಟೊತ್ತು ಏನ್ ಮಾತಾಡಿದ್ನೋ ಅದನ್ನ ಆ ಶಾಂತ ರೀತಿಯಿಂದ ಕುತ್ಕೊಂಡು ಕೇಳಿದ್ರಿ. ಎಷ್ಟು ನಿಮ್ ತಲೆ ಒಳಗೆ ಹೋಯ್ತೋ ಗೊತ್ತಿಲ್ಲ, ಆದ್ರೂ ಒಂದು ನಗ್ನಗ್ತಾ ನೀವು ನನ್ನ ಮಾತುಗಳನ್ನ ಕೇಳಿಸ್ಕೊಂಡ್ರಿ. ಹಾಗಾಗಿ ನಿಮಗೂ ಅನಂತ ಅನಂತ ಧನ್ಯವಾದಗಳು. ಅಷ್ಟೇ ಅಲ್ಲದೆ ಆ ಇಲ್ಲಿ ಇಲ್ಲಿ ನನಗೆ ಒಂದೆರಡು ಮಾತುಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಪ್ರಮುಖವಾಗಿ ಅಣ್ಣಪ್ಪ ಅಬ್ಬಿಹಿತ್ಲು ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು. ಅವರೊಟ್ಟಿಗೆ ಈ ದೇವಸ್ಥಾನದ ಸಮಸ್ತ ಆಡಳಿತ ಮಂಡಳಿಗೆ ನನ್ನ ನಮಸ್ಕಾರಗಳನ್ನ ಅರ್ಪಿಸುತ್ತಾ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭಾರತಾಂಬೆ, ಜೈ ಕರ್ನಾಟಕ ಮಾತೆ.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು.